ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ ರೈತರಿಗೆ ತುಂಬ ಉಪಯುಕ್ತ ಆಗುತ್ತೆ. ಈ ಮಾಹಿತಿ ರೈತರಿಗೆ ಗೊತ್ತಾ ಇಲ್ಲದಂಥ ಮಾಹಿತಿ ಈ ವಿಡಿಯೋದಲ್ಲಿ ನೋಡಿದ್ರಿ ಅಂತಂದ್ರೆ, ನಿಮ್ಮ ಜಮೀನಿನ ಪಹಣಿ ನೀವು ನಿಮ್ಮ ಹತ್ತಿರ ಸ್ಮಾರ್ಟ್ಫೋನ್ ಇತ್ತು ಅಂದರೆ ನೀವು ಯಾವ ರೀತಿ ನಿಮ್ಮ ಜಮೀನಿನ ಪಹಣಿ ನೀವು ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಹೌದು, ಈ ವಿಡಿಯೋದಲ್ಲಿ ಇಂಥ ಒಂದು ರೈತರಿಗೆ ಉಪಯುಕ್ತ ಆಗುವಂಥ ಮಾಹಿತಿ ತಿಳಿಸ್ಬೇಕಂತ ಉದ್ದೇಶ ಇಟ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕೆಂದರೆ ಜಮೀನಿನಲ್ಲಿ ಕುಂತಾಗ ತುಂಬ ರೈತರಿಗೆ ಆಲೋಚನೆಗಳು ಬರುತ್ತೆ. ಇಲ್ಲಿ ರೈತರು ನಮ್ಮ ಜಮೀನಿನಲ್ಲಿ ಏನಾದರೂ ತೊಂದರೆ ಆಗಿದೆ ಪಹಣಿಯಲ್ಲಿ ಅಂತ ಕೆಲವರು ವಿಚಾರ ಮಾಡ್ತಾ ಇರ್ತಾರೆ. ಅವರು ಆಲೋಚನೆ ಮಾಡ್ತಾ ಇರುವಂಥದ್ದು ರೈತರು ಅವರ ಜಮೀನಿನಲ್ಲಿ ಪ್ರತಿದಿನ ಹೋದರೂ ಅದೇ ಒಂದು ಆಲೋಚನೆ ಇರುತ್ತೆ. ಅದಕ್ಕಾಗಿ ಆಲೋಚನೆ ಇದ್ದಂಥ ಒಂದು ಸಮಸ್ಯೆನ ಅವರು ಬಗೆಹರಿಸ್ಕೊಳ್ಬೇಕಂದ್ರೆ ಈಗ ಆನ್ಲೈನ್ ಸೆಂಟ್ರ್ಗಳಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಈಗ ಯಾಕೆ ಅಂತಂದರೆ ಮಾಹಿತಿ ಗೊತ್ತಿಲ್ಲ ಅಂತಂದರೆ ಅವರು ಆನ್ಲೈನಲ್ಲಿ ಹೋಗಿ ಒಂದು ಆರ್ ಟಿ ಸಿನ ಡೌನ್ಲೋಡ್ ಮಾಡಿಸ್ಕೊಂಡು ನೋಡಿದರೆ ಗೊತ್ತಾಗುತ್ತೆ ಆರ್ ಟಿ ಆರ್ ಟಿ ಸಿಯಲ್ಲಿ ಏನು ಸಮಸ್ಯೆ ಆಗಿದೆ ಅಂತ. ಇಲ್ಲಿ ನಾನು ತಿಳಿಸುವಂಥ ಮಾಹಿತಿ ನಿಮ್ಮ ಮೊಬೈಲ್ನಲ್ಲೇ ನೀವು ಆರ್ ಟಿ ಸಿನ ನೋಡ್ಬೋದು. ಅಂದರೆ ನಿಮ್ಮ ಜಮೀನಿನ ಪಹಣಿ ನೀವು ಓಪನ್ ಮಾಡಿಕೊಂಡು ನೋಡ್ಕೊಳ್ಬೋದು ಯಾವ ರೀತಿ ಅಂತ ಇಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಉಪಯುಕ್ತ ನಿಮಗೆ ಅನಿಸಿದರೆ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ. ಉಪಯುಕ್ತ ಇಲ್ಲ ನಮಗೆ ಅನ್ನೋರು ಪರವಾಗಿಲ್ಲ, ನೀವು ಸ್ಕಿಪ್ ಮಾಡದೆ ಹೋಗ್ಬೋದು ಸ್ನೇಹಿತರೆ. ಈ ಒಂದು ಮಾಹಿತಿ ಯಾರಿಗೆ ಇಷ್ಟ ಆಗುತ್ತೆ ಅವರು ನೋಡಿ, ಅನುಕೂಲ ಇದ್ದರೆ ಮಾತ್ರ. ಯಾರಿಗೂ ಒತ್ತಾಯದ ಮೇರೆಗೆ ನಾವು ಕೇಳ್ಕೊಳ್ಳೋದಿಲ್ಲ ಇದು. ಯಾಕೆಂದರೆ ರೈತರಿಗೆ ಸಂಬಂಧಪಟ್ಟಂಥ ಮಾಹಿತಿ ಇರೋದ್ರಿಂದ ದಯವಿಟ್ಟು ನೋಡಿ ಅಂತ, ರೈತರಿಗೆ ಉಪಯುಕ್ತ ಇರುವಂಥವ್ರು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಸಂಪೂರ್ಣವಾಗಿ ಯಾವ ರೀತಿ ನಾವು ಆರ್ ಟಿ ಸಿನ ನೋಡೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ನೀವು ಯಾರಾದರೂ ರೈತರು ನೋಡಬೇಕು ನಾವು ಆರ್ ಟಿ ಸಿ ಅಂತಂದರೆ ನಿಮ್ಮ ಕ್ರೋಮ್ ಬ್ರೌಸರ್ ಇರುತ್ತೆ, ನೋಡ್ಬೋದು ನೀವು. ಕ್ರೋಮ್ ಬ್ರೌಸರಲ್ಲಿ ಹೋಗಿ ಸರ್ಚ್ ಮಾಡಬೇಕು. ಏನು ಸರ್ಚ್ ಮಾಡಬೇಕು? ಭೂಮಿ ಅಂತ ಸಾಕು. ಕೆಲವರಿಗೆ ಅದನ್ನು ಕೂಡ ಟೈಪ್ ಮಾಡುವಂಥ ಶಕ್ತಿ ಇರೋದಿಲ್ಲ. ಇಲ್ಲಿ ಸೈಡಲ್ಲಿ ಒಂದು ಮೈಕ್ ಬಟನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಭೂಮಿ ಅಂತ ಸರ್ಚ್ ಕೊಡಿ. ಸರ್ಚ್ ಕೊಟ್ಟ ತಕ್ಷಣ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು, ನಿಮಗೆ ಕೊಡಿ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ಸೈಡಲ್ಲಿ ಇದೆ ಸ್ನೇಹಿತರೆ, ಇಲ್ಲಿದೆ ನೋಡಿ. ಈ ಒಂದು ಲಾ ಮೈಕ್ ಆಪ್ಷನ್ಸ್ ಇದೆ. ಆ ಮೈಕ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಭೂಮಿ ಅಂತ ಸರ್ಚ್ ಮಾಡ್ಬೋದು.
ಭೂಮಿ ಅಂತ ಇಲ್ಲಿ ಅಲೌನ್ಸ್ ಮಾಡಿದ್ರೇ ನಿಮ್ಗೆ ಇಲ್ಲಿ ಈ ರೀತಿಯಾಗಿ ವ್ಯೂ ಆರ್ ಟಿ ಸಿ ಪಹಣಿ ಅಂತ ಬರುತ್ತೆ. ಜಸ್ಟ್ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಬೇಕು. ಜಸ್ಟ್ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಬರುತ್ತೆ ಸ್ನೇಹಿತರೆ. ನೀವು ಯಾರಿಗಾದರೂ ಇಂಗ್ಲೀಷ್ ಬರಲ್ಲ ಅಂದರೆ ಕನ್ನಡದಲ್ಲಿ ಬೇಕಂದರೂ ಈ ರೀತಿಯಾಗಿ ಕನ್ನಡದಲ್ಲಿ ಕೂಡ ನೀವು ಆಟೋಮೆಟಿಕ್ಕಾಗಿ ಈಗ ಎಲ್ಲ ಮೊಬೈಲಲ್ಲಿ ಆಪ್ಷನ್ಸ್ ಬಂದಿರುವಂಥದ್ದು. ಈ ರೀತಿಯಾಗಿ ನೀವು ಭೂಮಿ ಆನ್ಲೈನ್ ಭೂ ದಾಖಲೆಗಳು ವೀಕ್ಷಿಸಿ ಅಂತ ಬರುತ್ತೆ. ಇದು ಕನ್ನಡದಲ್ಲಿ ಬರುತ್ತೆ ಆಟೋಮೆಟಿಕ್ಕಾಗಿ. ಇಲ್ಲಿ ನೋಡ್ಬೋದು ನೀವು ಪ್ರಸ್ತುತ ವರ್ಷದ ಪಹಣಿ ನೋಡ್ಬೇಕಂದ್ರೆ ಇಲ್ಲಿ ನೋಡಬೇಕು. ಏನಾದರೂ ಹಳೆ ಪಹಣಿ ಅಂದರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡಾಗ ಹಳೆ ಪಹಣಿ ನೋಡ್ಬೋದು. ಇಲ್ಲಿ ಈಗ ಪ್ರಸ್ತುತ ಏನು ಈಗ ಈ ಚಾಲ್ತಿಲಿರುತ್ತೋ ಆ ಪಹಣಿ ನೋಡ್ಕೊಳ್ಬೋದು. ಈಗ ಎಲ್ರಿಗೂ ಕೂಡ ಅದೇ ಅವಶ್ಯಕತೆ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಈ ರೀತಿಯಾಗಿ ಬರುತ್ತೆ. ಈ ರೀತಿಯಾಗಿ ಬಂದಾಗ ಇಲ್ಲಿ ಮೊದಲಿಗೆ ನೀವು ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಒಂದು ಜಿಲ್ಲಾ ಯಾವುದು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಜಿಲ್ಲೆ ಸೆಲೆಕ್ಟ್ ಆದ ನಂತರ ಇಲ್ಲಿ ನೋಡ್ಬೋದು ನೀವು ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ತಾಲೂಕು ಸೆಲೆಕ್ಟ್ ಮಾಡಿ ಆದಮೇಲೆ ಇಲ್ಲಿ ಹೋಬಳಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹೋಬಳಿ ಸೆಲೆಕ್ಟ್ ಆದಮೇಲೆ ಇಲ್ಲಿ ನಿಮ್ಮ ಗ್ರಾಮ ಸೆಲೆಕ್ಟ್ನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಗ್ರಾಮ ಯಾವುದು ಬರುತ್ತೋ ಕರೆಕ್ಟಾಗಿ ನೀವು ಹೋಬ್ಳಿಯಲ್ಲಿ ಯಾವ ಹೋಬ್ಳಿ ಬರುತ್ತೋ ಆ ಹೋಬ್ಳಿ ಸೆಲೆಕ್ಟ್ ಮಾಡಿಕೊಂಡ್ರೆ ಅದರಲ್ಲಿ ನಿಮ್ಮ ಊರು ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ಈ ರೀತಿಯಾಗಿ ನೀವು ಸರ್ವೆ ನಂಬರ್ ಹಾಕಬೇಕು. ಮತ್ತು ಇಲ್ಲಿ ಗೋ ಅಂತ ಆಪ್ಷನ್ಸ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಎರಡು ಸಾರಿ ಕ್ಲಿಕ್ ಮಾಡ್ಕೊಳ್ಳಿ. ಎರಡು ಸಾರಿ ಕ್ಲಿಕ್ ಮಾಡಿದಾಗ ಇಲ್ಲಿ ಮತ್ತೆ ಸೆಕ್ಯೂರ್ ಕೇಳುತ್ತೆ. ಸ್ಟಾರ್ ಮಾರ್ಕ್ನ ಸೆಲೆಕ್ಟ್ ಮಾಡಿಕೊಂಡು ಇಸ್ಸಾ ನಂಬರ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಇಸ್ಸಾ ನಂಬರ್ನ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಡೈರೆಕ್ಟ್ ಫೆಚ್ ಡೀಟೇಲ್ಸ್ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಿಮ್ಮ ಜಮೀನಿನ ಒಂದು I D ಕೂಡ ಬರುತ್ತೆ. ಇಲ್ಲಿ ಯಾರ ಹೆಸರಿನ ಜಮೀನಿದೆ, ಯಾರ್ಯಾರಿಗೆ ಲಿಂಕ್ ಇದೆ ಎಲ್ಲನೂ ಬರುತ್ತೆ. ಮತ್ತು ಇದು ಆದರೂ ಕೂಡ ಇನ್ನೂ ನಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಇಲ್ಲಿ ಪಹಣಿ ನೀವು ಓಪನ್ನ ಮಾಡ್ಬೋದು. ನಿಮ್ಮ ಜಮೀನಿನ ಪಹಣಿ ಇಲ್ಲಿ ನೀವು ನಿಮ್ಮ ಜಮೀನಿಗೆ ಸಂಬಂಧಪಟ್ಟಂಥ ಪಹಣಿ ಇಲ್ಲಿ ಯಾರ ಹೆಸರಿಂದ ಇರುತ್ತೋ ಎಲ್ಲನೂ ಇಲ್ಲಿ ವ್ಯೂ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಸಾಕು, ನಿಮಗೆ ಸಂಪೂರ್ಣವಾಗಿ ನಿಮ್ಮ ಪಹಣಿ ನಿಮಗೆ ಇಲ್ಲಿ ಓಪನ್ ಆಗುತ್ತೆ ಸ್ನೇಹಿತರೆ. ನೋಡ್ಬೋದು ನಿಮ್ಮ ಜಮೀನಿನ ಪಹಣಿಯಲ್ಲಿ ಇಲ್ಲಿ ಕಚ್ಚಾ ಅಥವಾ ಸ್ವಾಧೀನತೆ ರೀತಿ ನೋಡ್ಬೋದು, ಹಕ್ಕುಗಳು ನೋಡ್ಬೋದು, ಋಣಗಳು ನೋಡ್ಬೋದು, ತಂದೆಯ ಹೆಸರು ಮತ್ತು ವಿಳಾಸ ಕೂಡ ಇಲ್ಲಿ ಸಿಗುತ್ತೆ, ವಿಸ್ತರಣೆ ಕೂಡ ಇರುವಂಥದ್ದು. ನೀವು ಭೂ ಕಂದಾಯ ಎಷ್ಟು ಕಂದಾಯ ಎಷ್ಟು ಕಟ್ತೀರಿ ಅನ್ನೋದನ್ನು ಇಲ್ಲಿ ಇರುತ್ತೆ, ಎಕರೆ ಗುಂಟೆಗಳು ಇರುತ್ತೆ ಮತ್ತು ಸರ್ವೆ ನಂಬರ್ನು ಕೂಡ ಇಸ ಎಲ್ಲ ತೋರಿಸ್ತಾರೆ. ನೀವು ಜಮೀನಿನಲ್ಲಿ ಬೆಳೆ ಹೆಸರು ಏನು, ಸರ್ವೆ ಮಾಡೋಂಥ ಸಂದರ್ಭದಲ್ಲಿ ಏನು ಸರ್ವೆ ಮಾಡಿ ಏನು ಬೆಳೆ ಕೊಟ್ಟಿದ್ದಾರೆ ಇಲ್ಲಿ ಅನ್ನೋದನ್ನು ಕೂಡ ನೀವು ನೋಡ್ಕೊಳ್ಬೋದು. ನಿಮ್ಮ ಪಹಣಿಯಲ್ಲಿ ನೀವು ಯಾವುದೇ ಒಂದು ಆರ್ ಟಿ ಸಿ ಡೌನ್ಲೋಡ್ ಮಾಡ್ದೇ ನೀವು ಪ್ರತಿ ಬಾರಿ ಯಾವಾಗ ಬೇಕಾದರೂ ನಿಮ್ಮ ಒಂದು ಆರ್ ಟಿ ಸಿನ ನೋಡ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ಆರ್ ಟಿ ಸಿ ನೋಡುವಂಥ ಮಾಹಿತಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿತ್ತು ಅಂತಂದರೆ, ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿ ನೋಡಬೇಕು ಅನ್ನೋದು ತಿಳಿಸ್ಕೊಟ್ಟಿರುವಂಥದ್ದು. ಪ್ರತಿ ಬಾರಿ ಕೂಡ ವೆಬ್ಸೈಟ್ಗಳು ಅಪ್ಡೇಟ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಸ್ನೇಹಿತರೆ. ಇದೇ ರೀತಿ ಉಪಯುಕ್ತವಾದಂಥ ಮಾಹಿತಿಗಳು ಪ್ರತಿದಿನ ನಿಮಗೆ ನೀಡ್ತಾ ಇರ್ತೀವಿ. ಈಗ ಆಲ್ರೆಡಿ ತುಂಬ ವೀಡಿಯೋಗಳು ನಾವು ಯಾವುದೇ ಒಂದು ಸರ್ಕಾರದ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಹಲವಾರು ಮಾಹಿತಿಗಳು ನಿಮಗೆ ರೈತರಿಗೆ ಸಂಬಂಧಪಟ್ಟಂಥ ಮಾಹಿತಿ ಆಗಿರ್ಬೋದು ಮತ್ತು ಕಾರ್ಮಿಕರಿಗೆ ಸಂಬಂಧಪಟ್ಟಂಥ ಮಾಹಿತಿ ಆಗಿರ್ಬೋದು, ಮಹಿಳೆಯರಿಗೆ ಸಂಬಂಧಪಟ್ಟಂಥ ಮಾಹಿತಿ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವ ನಿಧಿ ಯೋಜನೆ, ಶಕ್ತಿ ಯೋಜನೆ, ಹಲವಾರು ಯೋಜನೆಗಳು ಸರ್ಕಾರದಿಂದ. ಇಲ್ಲಿ ರೈತ ಸಿರಿ ಯೋಜನೆ ಅಂತೇಳಿ ರೈತರ ಮಕ್ಕಳಿಗೆ ಸಿಗುವಂಥ ಯೋಜನೆ ಬಗ್ಗೆ ಮಾಹಿತಿ, ಹಲವಾರು ಮಾಹಿತಿಗಳು ನಾವು ನಮ್ಮ ಚಾನಲಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಇನ್ನು ಯಾವುದಾದ್ರೂ ಹೇಳುವಂಥದ್ದು ಬಾಕಿ ಇದ್ದರೆ, ನಿಮ್ಗೆ ಗೊತ್ತಿತ್ತು ಯೋಜನೆ ಅಂತಂದರೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಆ ಯೋಜನೆ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ತಿಳ್ಕೊಂಡು ನಿಮಗೆ ಕೂಡ ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಇಲ್ಲಿ ಇನ್ನೂ ಹಲವರು ವಿಡಿಯೋ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳೋದಿಲ್ಲ. ಹೀಗಾಗಿ ಸಬ್ಸ್ಕ್ರೈಬರ್ ಬರ್ತಾ ಇದ್ದಾರೆ, ಆದರೆ ವ್ಯೂಸ್ ಬರ್ತಾಯಿಲ್ಲ ಸ್ನೇಹಿತರೆ. ದಯವಿಟ್ಟು ನಿಮ್ಮ ಆಶೀರ್ವಾದದಿಂದ ನಮ್ಮ ಚಾನಲು ಎರಡು ಸಾವಿರ ಸಬ್ಸ್ಕ್ರೈಬರ್ ಹತ್ರ ಬಂದಿದೆ. ಆದಷ್ಟು ಎಲ್ಲರೂ ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಆಶೀರ್ವಾದ ಇದೇ ರೀತಿ ಇರಲಿ. ಎರಡು ಸಾವಿರ ಸಬ್ಸ್ಕ್ರೈಬರ್ನ ತಲುಪೋಣ ಆದಷ್ಟು ಬೇಗ. ಎಲ್ಲರೂ ನೋಡುವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂಥ ನಿಮ್ಮಲ್ಲಿ ಪದೇ ಪದೇ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಈ ಮಾಹಿತಿ ಕೊನೆಯವರೆಗೂ ಸಮಯ ಕೊಟ್ಟು ನೀವು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thank you.